ನಿಮ್ಮ ಗಮನಕ್ಕೆ ತಂದು ಅದನ್ನ ಮುಂದಿನ ದಿನಗಳಲ್ಲಿ music ಹಾಕಿ ಮಾಡಬೇಕು ಅನ್ನೋ ನನ್ನದು ಒಂದು ಉದ್ದೇಶ ಇದೆ. ಅದಕ್ಕೆ ಎಲ್ಲರೂ ಸಹಕಾರ ಬೇಕಾಗುತ್ತೆ. ಆದಷ್ಟು ಶೇರ್ ಮಾಡಿ. ಬಾರೋ ಮಗ್ಗ ಬಾರೋ ಮಗ್ಗ ಪಾರ್ಟಿ ಮಾಡೋಣ, ನೈಂಟಿ ಮೇಲೆ ಇನ್ನೊಂದು ನೈಂಟಿ ಹಾಕೋಣ, ಆ ಕಡೆ ಈ ಕಡೆ ತೇಲಾಡೋಣ, ಕುಡಿದ ಮೇಲೆ ಕೇಳ್ದವ್ರಿಗೆ ಊದ್ ಕಳ್ಸೋಣ. ನಮ್ಮ ಲೈಫು ನಮ್ಮ ದುಡ್ಡು, ಹೇಳೋರಿಲ್ಲ ಕೇಳೋರಿಲ್ಲ ಯಾರು. ನಮ್ಮ ಲೈಫು ನಮ್ಮಿಷ್ಟ, ಯಾರು ಹೇಳಿ ಕೇಳೋದಿಲ್ಲ ನಾವು. ದುಡ್ಡಿದ್ರೆ ಎಲ್ಲ ಬರ್ತಾರೆ ನಿನ್ನ ಹಿಂದೆ, ಇಲ್ಲ ಅಂದರೆ ಚೂರಿ ಹಾಕ್ತಾರೆ ಬೆನ್ನಿನ ಹಿಂದೆ. ಪ್ರೀತಿ ಪ್ರೇಮ ಎಲ್ಲ ಸುಳ್ಳು, ಹುಡುಗಿ ಬೀಳೋದು ಬರೀ ಅವಳು. ಅವರ ನಂಬಿ ನೀನು ಮೋಸ ಹೋಗ್ಬೇಡ, ನಿನ್ನ ಲೈಫಲ್ಲಿ ನೀನು ಹಾಳಾಗಬೇಡ. ಒನ್ ನೈಂಟಿ ಹೊಡಿ, ಅವಳನ್ನು ಮರಿ, ಚಿಲ್ ಮಾಡು, ಲೈಫ್ ಅನ್ನೋದು ಒಂದೇ ಸಾಲಿ. ನಿನ್ನ ಲೈಫು ನಿನ್ನ ದುಡ್ಡು, ಹೇಳೋರಿಲ್ಲ ಕೇಳೋರಿಲ್ಲ ಯಾರು. ನಿನ್ನ ಲೈಫು ನಿನ್ನ ದುಡ್ಡು, ಯಾರು ಹೇಳಿ ಕೇಳಬೇಡ ನೀನು. ಹಿಂದೆ ಒಂದು ಮುಂದೆ ಒಂದು ಬೊಗಳ ಜನಗಳು, ಕಷ್ಟ ಅಂದಾಗ ಬರದೇ ಇರೋ ಬಿಟ್ಟಿ ಜನಗಳು, ಇದ್ದೇ ಒಂದು ಹೋದರೆ ಒಂದು ಬಿಟ್ಟಾಗ್ತಿರು. ಯಾರೋದ್ರು ಯಾರಿದ್ರು ಖುಷಿಯಾಗಿರು, ಎಂದೆಂದು ನೀನು ನಗುತ್ತಾ ಇರು, ಎಣ್ಣೆ ಕುಡ್ಕೊಂಡು ನೀನು ಒಂದು ಮರಿತಾ ಇರು, ಮರಿತಾ ಇರು, ಮರಿತಾ ಇರು. ಇದೆ ಇನ್ನೂ ಮುಂದೆ ಕಂಟಿನ್ಯೂ ಆಗುತ್ತೆ ಅದು. ಇಷ್ಟು ಸಾಕನ್ಸುತ್ತೆ. ಆದಷ್ಟು ಶೇರ್ ಮಾಡಿ, ನಿಮ್ಮದು ಸಹಕಾರ ತುಂಬ ಬೇಕಾಗುತ್ತೆ. Thank you.